ಅಮ್ಮ, ಇಷ್ಟು ದಿನ ಈ Tips ಗೊತ್ತಿಲ್ಲದೆ ಎಷ್ಟು ಕಷ್ಟಪಟ್ಟೆವು. ಇನ್ನು ಮುಂದೆ ಕಷ್ಟಪಡೋದು ಬೇಡ. ಯಾಮಾರಿನೂ ಕೂಡ ಈ ವಸ್ತು ಸಿಕ್ಕಿದ್ರೆ ಬಿಡೋಕ್ಕೆ ಹೋಗಬೇಡಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನ ನೋಡೋಣ ಬನ್ನಿ. ಮೊದಲನೇ ಟಿಪ್, ಈ ಥರ ಹ್ಯಾಂಗರ್ ಬರುತ್ತಲ್ಲ, ಅದಕ್ಕೆ ಬಟ್ಟೆ ಒಣಗಾಕೋದಕ್ಕೆ ಬಳಸುವಂಥ ಕ್ಲಿಪ್ಪನ್ನು ಹಾಕಿದ್ದೀನಿ. ಇದನ್ನು ಏನಕ್ಕೆ ಬಳಸ್ಬೋದು ಅಂದರೆ, ಈ ರೀತಿ ಕ್ಲಿಪ್ಗಳನ್ನ ಹಾಕಿ ಇದನ್ನು ಒಂದು ಕಡೆ ನೇತಾಕಿದ್ರೆ ಬೆಲ್ಟ್ಗಳು ಒಂದೇ ಕಡೆ ಇಡಬೇಕು, ಕ್ಲೀನಾಗಿ ಕಾಣಿಸ್ಬೇಕು, ತಕ್ಷಣ ಪಟ್ ಅಂತ ಹೇಳಿ ಕೈಗೆ ಸಿಗಬೇಕು ಅಂದರೆ ಈ ರೀತಿ ಹ್ಯಾಂಗರನ್ನು ಗೋಡೆಗೆ ಹಾಕ್ಬಿಟ್ಟು ನಂತರ ನೋಡಿ ಬೆಲ್ಟ್ಗಳನ್ನ ಹಾಕ್ಬಿಡಿ. ಒಂದೇ ಸತಿ ನಮಗೆ ಬೇಕಾದಾಗ ಎಲ್ಲ ಬೆಲ್ಟ್ಗಳು ಕೈಗೆ ಸಿಗುತ್ತೆ. ಅದ್ರ ಜೊತೆಗೆ ಈ ಥರ ವ್ಯಾನಿಟಿ ಬ್ಯಾಗ್ಗಳನ್ನ, ಅದರಲ್ಲೂ ಸ್ಲಿಂಗ್ ಬ್ಯಾಗ್ಗಳನ್ನ ಹಾಕೋದಕ್ಕೂ ಕೂಡ ಇದನ್ನು ಬಳಸಬಹುದು. ಮುಂದಿನ ಟಿಪ್, ಈ ಥರ ಪ್ಯಾಂಟ್ ಬರುತ್ತಲ್ಲ, ಈ ಪ್ಯಾಂಟಿಗೆ ದಾರಾನ ನೋಡಿ ಸಾಮಾನ್ಯವಾಗಿ ಈ ಥರ ಎರಡು ಗಂಟನ್ನು ಹಾಕಿ ಕಟ್ಬಿಡ್ತೀವಿ. ಈ ಥರ ಕಟ್ಟೋದ್ರಿಂದ ಇದು ನಿಲ್ಲೋದು ಇಲ್ಲ, ಮತ್ತು ನಮಗೆ ಬೇಕಾದಾಗ ಸಡ್ಲ ಮಾಡ್ಕೊಳ್ಳೋದಕ್ಕೂ ಕೂಡ ಆಗಲ್ಲ. ಆ ಥರ ಆಗ್ತಿದ್ರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ. ಈ ಥರ ಎರಡೂ ಕಡೆ ಸುತ್ತಕೊಂಡು ನಂತರ ಆ ಕಡೆ ದಾರನ ಈ ಕಡೆಯಿಂದ, ಈ ಕಡೆ ದಾರನ ಆ ಕಡೆಯಿಂದ ಈ ಥರ ಟೈಟಾಗಿ ಎಳಿಬೇಕಾಗುತ್ತೆ. ನಮಗೆ ಬೇಕಾದಾಗ ಇದನ್ನು ಸಡ್ಲ ಕೂಡ ಮಾಡ್ಕೋಬೋದು, ಮತ್ತು ನಮಗೆ ಬೇಡ ಅಂತ ಅನಿಸಿದ್ರೆ ಈ ಥರ ಟೈಟ್ ಕೂಡ ಮಾಡ್ಕೋಬೋದು. ಈಸಿಯಾಗಿ ಈ ಒಂದು ಗಂಟನ್ನು ಹಾಕೋ ಟಿಪ್ಪನ್ನು ಟ್ರೈ ಮಾಡಿ, ತುಂಬ ಉಪಯೋಗಕ್ಕೆ ಬರುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಚಿಕ್ಕದಾಗಿರೋಂಥ ಒಂದು ಡಬ್ಬಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ, ಒಂದು ಸ್ಪೂನ್ ಅಲೋವೆರಾ ಜೆಲ್, 2 vitamin E ಕ್ಯಾಪ್ಸುಲ್ಗಳನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿದ ನಂತರ ಇದರ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ರೋಸ್ ವಾಟರನ್ನು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಇದು ಕ್ರೀಮಿ ಕ್ರೀಮಿಯಾಗಿ, ಈ ಥರ ಬೆಳ್ಳಕ್ಕೆ ಕ್ರೀಮಿ ಕ್ರೀಮಿಯಾಗಿ ಒಂದು ಕ್ರೀಮ್ ಅನ್ನೋದು ಸಿದ್ಧ ಆಗುತ್ತೆ. ಚಳಿಗಾಲ, ಸಿಕ್ಕಾಪಟ್ಟೆ ಸ್ಕಿನ್ ಹೊಡಿತಾ ಇದೆ, ಕಾಂತಿನೇ ಇಲ್ಲ ಅಂತನ್ನೋರು ಈ ಒಂದು ಕ್ರೀಮನ್ನು ಸಿದ್ಧ ಮಾಡಿಕೊಂಡು ರಾತ್ರಿ ಮಲಗೋದಕ್ಕಿಂತ ಮೊದಲು ಕೈಕಾಲುಗಳಿಗೆ ಮತ್ತು ಮುಖ್ಯವಾಗಿ ಮುಖಕ್ಕೆ ಈ ಒಂದು ಕ್ರೀಮನ್ನು ಹಚ್ಚಿ ಮಸಾಜ್ ಮಾಡ್ಕೊಳ್ಳಿ. ರಾತ್ರಿನೇ ಮಸಾಜನ್ನು ಮಾಡಿ ನಂತರ ಬೆಳಗ್ಗೆ ಸ್ನಾನನ ಮಾಡಿ ನೋಡಿ, ಸ್ಕಿನ್ ಅನ್ನೋದು ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ ಅಂದರೆ ರಿಸಲ್ಟ್ ಕೂಡ ಶೇರ್ ಮಾಡ್ತೀನಿ ನೋಡಿ. ರಾತ್ರಿ ಇದನ್ನು ಹಚ್ಚಿ ಚೆನ್ನಾಗಿ ಮುಖಕ್ಕೆಲ್ಲ ಮಸಾಜನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ಸ್ನಾನ ಮಾಡಿದ ನಂತರ ಎಷ್ಟು ಚೆನ್ನಾಗಿ ಸ್ಕಿನ್ ಗ್ಲೋ ಆಗುತ್ತೆ ಅಂತಂದರೆ ಪಳ ಪಳ ಅಂಥೇಳಿ ಹೊಳಿತಾ ಇರುತ್ತೆ. ಈ ಒಂದು ಟಿಪ್ ಇಷ್ಟ ಆದರೆ ಈಗಲೇ ಲೈಕನ್ನು ನೀಡಿ. ಇದನ್ನು ಫ್ರಿಜ್ಜಲ್ಲಿಟ್ಟು ನೀವು ಆರಾಮಾಗಿ ಒಂದು ವಾರ 15 ದಿನಗಳವರೆಗೂ ಕೂಡ ಬಳಸಬಹುದು. ಮುಂದಿನ ಟಿಪ್, ಸಾಮಾನ್ಯವಾಗಿ ಶರ್ಟ್ಗಳನ್ನ ನೋಡಿ ಈ ಥರ ತೋಳ್ಗಳ ಹತ್ರ ಈ ಥರ ಇಟ್ಕೊಂಬಿಟ್ಟು ನಂತರ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಹೀಗೆ ಮಡ್ಚಿಟ್ಬಿಡ್ತೀವಿ. ಈ ಥರ ಮಡ್ಚಿಡೋದ್ರಿಂದ ನೋಡಿ ಚೆನ್ನಾಗೂ ಕೂಡ ಇರೋದಿಲ್ಲ, ಮತ್ತು ಬಟ್ಟೆಗಳು ಕೂಡ ಬೀಳ್ತಾ ಇರುತ್ತೆ ಕಬೋರ್ಡಲ್ಲಿ ಬೀರುನಲ್ಲಿಟ್ಟಾಗ.
ಆ ಥರ ಇದ್ದಾಗ ನೋಡಿ ಈ ಒಂದು ಮೆಥಡ್ನಲ್ಲಿ ಶರ್ಟನ್ನು ಮಡಚಿ ನೋಡಿ ಆ ಕಡೆ ಈ ಕಡೆ ಸ್ಲೀವ್ಸನ್ನು ಮಡಚಬೇಕಾಗುತ್ತೆ. ನಂತರ ಕೆಳಭಾಗದಿಂದ ಸ್ಲೀವ್ಸ್ವರೆಗೂ ಒಂದು ಸತಿ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಇನ್ನೊಂದು ಫೋಲ್ಡನ್ನು ಮಾಡಿ ನಂತರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಧ್ಯಭಾಗಕ್ಕೆ ಮಡಚ್ಬಿಟ್ರೆ ಎಷ್ಟು ಚೆನ್ನಾಗಿ ನೋಡಿ ಶರ್ಟನ್ನು ಮಡಚಿದ್ದಾಯಿತು. ಈ ಥರ ಮಡಚಿಟ್ರೆ ಐರನ್ ಮಾಡೋ ಅವಶ್ಯಕತೆ ಇರಲ್ಲ. ಬಟ್ಟೆ ವಾಶ್ ಮಾಡಿದ್ಮೇಲೆ ಕ್ಲೀನಾಗಿ ನೀಟಾಗಿ ಕೂಡ ಇರುತ್ತೆ, ಸುಕ್ಕಾಗಲ್ಲ. ಕೆಲವೊಂದು ಶರ್ಟ್ಗಳು ವಿತೌಟ್ ಐರನ್ ಇರುತ್ತಲ್ಲ, ಅದನ್ನು ಈ ವಿಧಾನದಲ್ಲಿ ಮಡಚ್ಬೋದು. ಮತ್ತು ಸ್ಲೀವ್ಸ್ ಲೆಂತ್ ಇರೋದು ಅಷ್ಟೇ, ಸೇಮ್ ಮೆಥಡಲ್ಲಿ ಆ ಕಡೆ ಈ ಕಡೆ ಸ್ಲೀವ್ಸ್ ಮಡ್ಚ್ಕೊಂಡು ನಂತರ ಕೆಳಗಡೆಯಿಂದ ಮಡಚಿ ಮತ್ತು ಇನ್ನೊಂದು ಫೋಲ್ಡ್ ಮಾಡಿ ಆ ಕಡೆ ಈ ಕಡೆ ಫೋಲ್ಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ವಿಧಾನದಲ್ಲಿ ನೀವು ಶರ್ಟ್ಗಳನ್ನ ಮಡಚಿ ಇಡೋದ್ರಿಂದ ನೋಡೋದಕ್ಕೂ ಕೂಡ ಅಷ್ಟೇ ಕಬೋರ್ಡ್ನಲ್ಲಾಗಲಿ ಅಥವಾ ಬೀರುನಲ್ಲಾಗಲಿ ತುಂಬಾ ಕ್ಲೀನಾಗಿ ಕಾಣುತ್ತೆ. ನಾನಿಲ್ಲಿ ಒಂದು ಟವಲನ್ನು ತೊಗೊಂಡಿದ್ದೀನಿ. ಟವಲ್ ಒಳಗಡೆ ನೀವು ಶಾಂಪೂ ಅಥವಾ ಕ್ರೀಮು, ಪೌಡ್ರು, ಬಾಚಣಿಕೆ, ನೀವು ಮೇಕಪ್ಪಿಗೆ ಏನು ಬಳಸ್ತೀರಾ ಆ ವಸ್ತುಗಳನ್ನ ಇಟ್ಕೋಬೋದು. ಕೆಲವೊಮ್ಮೆ ನಮ್ಮ ಹತ್ರ ಬಟ್ಟೆ ಇಲ್ಲ, ಇದನ್ನೆಲ್ಲ ಹೆಂಗೆ ಕೈಯಲ್ಲಿ ಹಿಡ್ಕೊಂಡು ಹೋಗೋದು ಅಂತನೋ ನೋಡಿ ಈ ಥರ ಟವಲ್ ಇದ್ದರೆ ಸಾಕು. ಅದರೊಳಗೆ ನಿಮ್ಗೆ ಬೇಕಾದಂಥ ವಸ್ತುನ ಇಟ್ಕೊಂಡು ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ಆ ಕಡೆ ಈ ಕಡೆಯಿಂದ ಮಡಚಬೇಕು, ನಂತರ ಮಧ್ಯಕ್ಕೆ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಬರಬೇಕು. ಇಲ್ಲಿ ಮೇಲ್ಭಾಗದಲ್ಲಿ ನೋಡಿ ಈ ರೀತಿ ತೆಗೆದ್ಬಿಟ್ಟು ಅದರೊಳಗಡೆ ಇದನ್ನು ಸೇರಿಸ್ಬೇಕಾಗತ್ತೆ. ಕೆಳಗಡೆಯಿಂದ ಮಡ್ಚ್ಕೊಂಬಂದಿರ್ತೀವಲ್ವ, ಟವಲ್ನ ಭಾಗವನ್ನು ಮಡಚಬೇಕಾಗತ್ತೆ. ದೊಡ್ಡದೊಂದು ಕ್ಲಾತ್ ಇದ್ದರೂ ಕೂಡ ನೀವು ಬಟ್ಟೆ ಇದ್ದರೂ ಕೂಡ ಈ ವಸ್ತುಗಳನ್ನೆಲ್ಲ ಆರಾಮಾಗಿ ಈ ಥರ ಇಟ್ಕೋಬೋದು. ಮತ್ತು ಮಧ್ಯದಲ್ಲಿ ಸ್ಟಾರ್ಟಿಂಗಲ್ಲೇ ನಾನು ಈ ಒಂದು ಬ್ಯಾಗ್ದು ದಾರ ಬರುತ್ತಲ್ಲ ಅದನ್ನು ಇಟ್ಟಿದ್ದೆ. ನಂತರ ಲಾಕ್ ಮಾಡಿದರೆ ಆಯಿತು. ಸಡನ್ನಾಗಿ ಕ್ವಿಕ್ಕಾಗಿ ಒಂದು ಬ್ಯಾಗ್ ಅನ್ನೋದೇ ರೆಡಿ ಆಗಿಬಿಡ್ತು. ಮುಂದಿನ ಟಿಪ್, ಈ ಥರ ಲೋಟ ಎಡ್ಜಸ್ ಶಾರ್ಪ್ ಇರುತ್ತೆ ನೋಡಿ. ನಮ್ಮ ಹತ್ರ ಚಾಕು ಇಲ್ಲ, ಅರ್ಜೆಂಟ್ ಎಮರ್ಜೆನ್ಸಿ ನಮಗೆ ವೆಜಿಟೇಬಲ್ಸ್ ಕಟ್ ಮಾಡಬೇಕು, ಮತ್ತು ಮನೆಯಲ್ಲಿರೋ ಚಾಕು ಮೊಂಡಾಗಿದೆ ಅಂತಂದರೆ ಖಂಡಿತ ನೀವು ಈ ಥರ ಶಾರ್ಪಾಗಿರೋಂಥ ಲೋಟನ ತೊಗೊಂಡು ಆರಾಮಾಗಿ ತರಕಾರಿನೆಲ್ಲ ಹಚ್ಬಹುದು. ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೋಬೋದು ಅಂದರೆ, ಬೇಕಂದರೆ ಈ ಥರ ಚಿಕ್ಕ ಚಿಕ್ಕದಾಗಾದರೂ ಕಟ್ ಮಾಡ್ಕೋಬೋದು. ನಮ್ಗೆ ಯಾವ ಥರ ಬೇಕು ನೋಡಿ ಆ ಥರ ತರಕಾರಿನ ಕಟ್ ಮಾಡ್ಕೋಬೋದು. ಕ್ವಿಕ್ಕಾಗಿ ಈ ಒಂದು ಟಿಪ್ಪನ್ನು ನಾವು ಸಡನ್ನಾಗಿ ಬಳಸ್ಕೋಬೋದು. ಚಾಕು ಎಲ್ಲ ಮೊಂಡಾಗ್ಬಿಟ್ಟಿದೆ, ಏನಪ್ಪ ಇದು ಕಟ್ ಮಾಡೋಕ್ಕಾಗ್ತಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಈ ಥರ ಎಡ್ಜು ಶಾರ್ಪ್ ಇರೋವಂಥ ಗ್ಲಾಸನ್ನೇ ಬಳಸಿ, ಅಥವಾ ಎಲ್ಲಾದರೂ ಟ್ರಾವೆಲಿಂಗ್ ಟೈಮಲ್ಲಿದ್ದೀರಾ ಅಂತಂದರೆ ಗ್ಲಾಸ್ ಇದ್ದರೆ ಸಾಕು, ಆರಾಮಾಗಿ ನೋಡಿ ಈ ಥರ ತರಕಾರಿನ ಸುಲಭವಾಗಿ ಕಟ್ ಮಾಡ್ಕೊಳ್ಬಹುದು. ಮುಂದಿನ ಟಿಪ್, ಈ ಥರ ಜೀನ್ಸ್ ಪ್ಯಾಂಟ್ ಬರುತ್ತಲ್ವ, ಇದನ್ನೆಲ್ಲ ಹಾಗೇನೆ ಇಟ್ಬಿಟ್ರೆ ತುಂಬಾ ಮೆಸ್ಸಿಯಾಗಿ ಕಾಣುತ್ತೆ ಮತ್ತು ಕ್ಲೀನಾಗಿ ಕೂಡ ಇರೋದಿಲ್ಲ. ಅದಕ್ಕೇ ಈ ಥರ ಕೆಳಭಾಗದಿಂದ ಮಧ್ಯಭಾಗಕ್ಕೆ ಮಡ್ಚ್ಕೋಬೇಕಾಗತ್ತೆ. ನಂತರ ನೋಡಿ ಈ ಥರ ಮಡಚಿ ಈ ಥರ ಆದರೂ ಇಡ್ಬೋದು, ಅಥವಾ ಇದನ್ನು ಮತ್ತೊಂದು ಫೋಲ್ಡ್ ಆ ಕಡೆ ಈ ಕಡೆ ಮತ್ತೊಂದು ಫೋಲ್ಡ್ ಮಾಡಿ ಈ ಒಂದು ವಿಧಾನದಲ್ಲಾದರೂ ಪ್ಯಾಂಟನ್ನು ಮಡಚಿಡ್ಬೋದು. ಈ ಥರ ಮಡಚಿಡೋದ್ರಿಂದ ಪ್ಯಾಂಟು ಸುಕ್ಕಾಗೋದಿಲ್ಲ ಮತ್ತು ಕ್ಲೀನಾಗಿರುತ್ತೆ. ಐರನ್ ಮಾಡಿಸೋ ಅಂಥ ಅವಶ್ಯಕತೆ ಕೂಡ ಇರೋದಿಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಕೂಡ ಕಾಣಿಸುತ್ತೆ. ನಾನಿವಾಗ ನೋಡಿ ಪ್ಯಾಂಟನ್ನು, ಇನ್ನೊಂದು ಪ್ಯಾಂಟನ್ನು ಕೂಡ ಇದೇ ವಿಧಾನದಲ್ಲಿ ಮಡಚಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತಾಗಲಿ ಅಂತೇಳಿ ಮತ್ತೊಮ್ಮೆ ಇದನ್ನು ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಧಾನದಲ್ಲಿ ಪ್ಯಾಂಟನ್ನೆಲ್ಲ ಮಡಚಿಡಿ. ಜೀನ್ಸ್ ಪ್ಯಾಂಟನ್ನು ಜೋಡಿಸೋದಕ್ಕೆ ಹೆಚ್ಚು ಜಾಗ ಕೂಡ ಬೇಕಾಗಲ್ಲ ಮತ್ತು ಕ್ಲೀನ್ ಆ್ಯಂಡ್ ನೀಟಾಗಿ ಕೂಡ ಕಾಣಿಸುತ್ತೆ. ಮುಂದಿನ ಟಿಪ್, ಇಷ್ಟು ದಿನ ಈ ಟಿಪ್ ಗೊತ್ತಿಲ್ಲದೆ ತುಂಬಾ ಕಷ್ಟಪಟ್ಟಿದ್ದೀವಿ ಅಂತ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದೆ. ಹೌದು, ಈರುಳ್ಳಿನ ಸಣ್ಣ ಕಚ್ಚಬೇಕು. ಕೆಲವೊಂದು ರೆಸಿಪಿಗಳಿಗೆ ಈ ಸಲಾಡ್ ಮಾಡ್ತಾಯಿದ್ದೀವಿ, ಚುರ್ಮುರಿನ ಮಾಡ್ತಾಯಿದ್ದೀವಿ, ಅಥವಾ ಏನೋ ಒಂದು ಗೊಜ್ಜನ್ನು ಮಾಡ್ತಾಯಿದ್ದೀವಿ. ಈರುಳ್ಳಿ ಸಣ್ಣ ಕಚ್ಚಬೇಕು ಅಂತಂದರೆ ಪದ್ರ ಪದ್ರವಾಗಿರಬೇಕು ಅಂದರೆ ಈ ರೀತಿ ತುರಿಯೋ ಅಂಥ ಒಂದು ಇದನ್ನು ತಗೊಂಡು, ಸ್ಟ್ಯಾಂಡನ್ನು ತಗೊಂಡು ಆರಾಮಾಗಿ ಈ ಥರ ತುರಿದ್ರೆ ಪಟಾಪಟ ಅಂಥೇಳಿ ಈರುಳ್ಳಿನ ಲೇಯರ್ ಲೇಯರಾಗಿ ಪದ್ರ ಪದ್ರವಾಗಿ ಹಚ್ಕೋಬೋದು. ನೋಡಿ, ಸಣ್ಣದಾಗಿ ಹಚ್ಚಿ ಈ ಥರ ನಾವು ಈರುಳ್ಳಿಯನ್ನು ಬಳಸ್ಕೋಬೋದು. ಕೆಲವೊಂದು ಗೊಜ್ಜು ಗ್ರೇವಿ ಮಾಡಬೇಕಾದ್ರೆ ಈರುಳ್ಳಿ ಸಣ್ಣಕ್ಕಿದ್ರೇ ಚೆನ್ನಾಗಿರುತ್ತೆ. ಅಥವಾ ಸಲಾಡ್ ಮಾಡಬೇಕಾದ್ರೂ ಕೂಡ ನೀವು ಈರುಳ್ಳಿನ ತುರಿದು ಆರಾಮಾಗಿ ಬಳಸಬಹುದು, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಮುಂದಿನ ಟಿಪ್, ಈ ಒಂದು ವಸ್ತು ಎಲ್ಲಿ ಸಿಕ್ಕಿದ್ರೂ ಕೂಡ ಬಿಡೋಕ್ಕೋಗಬೇಡಿ. ಹೌದು, ನಿಮ್ಮನೆ ಹತ್ರ ಇದ್ದರೂ ಕೂಡ ಅಷ್ಟೇ, ಖಂಡಿತ ಬಳಸಿ ನೋಡಿ. ಅಲೋವೆರಾನ ತಗೊಂಡು ಆ ಕಡೆ ಈ ಕಡೆ, ಅಂದರೆ ಮೊದಲು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ, ನಂತರ ಆ ಕಡೆ ಈ ಕಡೆ ಕಟ್ ಮಾಡಿದ್ದೀನಿ. ಇವಾಗ ನೋಡಿ, ಮೇಲ್ಭಾಗದಲ್ಲಿರುವಂಥ ಪದರವನ್ನು ತೆಗ್ದಿದ್ದೀನಿ. ನಂತರ ಈ ಥರ ಚಿಕ್ಕ ಚಿಕ್ಕದಾಗಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ವರಾನೇ ಅಂತ ಹೇಳ್ಬೋದು. ನಮ್ಮ ಪ್ರಕೃತಿ ನಮಗೆ ಏನೇನು ಬೇಕೋ ಎಲ್ಲದನ್ನು ಕೊಟ್ಟಿದೆ. ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ನಮ್ಗೆ ಏನೆಲ್ಲ ಬೇಕೋ ಅದನ್ನು ನಾವು ಪಡ್ಕೊಳ್ಬಹುದು. ನೋಡಿ, ಇವಾಗ ಅಲೋವೆರಾನ ಚೆನ್ನಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಿಕ್ಕ ಸ್ಪೂನಲ್ಲಾದರೆ 2 ಸ್ಪೂನ್ ಆಗುವಷ್ಟು ಅಕ್ಕಿನ ಹಾಕಬೇಕಾಗತ್ತೆ. ದೊಡ್ಡ ಸ್ಪೂನ್ ಆದರೆ 1 ಸ್ಪೂನ್ ಆಗುವಷ್ಟು ಅಕ್ಕಿ, 2 ದಾಸವಾಳದ ಹೂವು ಮತ್ತು ಒಂದು ಸ್ವಲ್ಪ ಒಂದು 3ರಿಂದ 4 ಕಡ್ಡಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ 1 ಲೋಟ ಡ್ರಿಂಕಿಂಗ್ ವಾಟರ್ನ ಹಾಕಬೇಕಾಗುತ್ತೆ. ಸೊ ಕುಡಿಯುವಂಥ ನೀರು 1 ಲೋಟ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ 5 ನಿಮಿಷಗಳ ಕಾಲ ಹೈ ಫ್ಲೇಮಲ್ಲೇ ಕುದಿಸ್ಕೋಬೇಕಾಗತ್ತೆ. ನಂತರ ಸ್ಟವನ್ನು ಆಫ್ ಮಾಡಿ ಇದನ್ನು ಆರೋದಕ್ಕೆ ಅಂತೇಳಿ ಬಿಡಬೇಕು. ಇದು ತಣ್ಣಕ್ಕಾಗೋದಕ್ಕೆ ಬಿಡಬೇಕಾಗತ್ತೆ. ನಂತರ ನೋಡಿ, ನೀವು ಬೇಕಾದ್ರೆ ಒಂದು ಸ್ಮ್ಯಾಶರ್ನ ತೊಗೊಂಡು ಸ್ಮ್ಯಾಶ್ ಮಾಡ್ಬೋದು, ಇಲ್ಲ ಅಂತಂದರೆ ಈ ರೀತಿ ಕೈನಲ್ಲೇ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ, ಚೆನ್ನಾಗಿ ಇಸ್ಕೋಬೇಕಾಗತ್ತೆ. ಇದರಿಂದ ಅಲೋವೆರಾ ಜೆಲ್ ಇರುತ್ತಲ್ಲ, ಅದರ ಅಂಶ ಎಲ್ಲ ಚೆನ್ನಾಗಿ ಈ ನೀರಿನಲ್ಲಿ ಬಿಟ್ಕೊಂಡಿರುತ್ತೆ ಮತ್ತು ಆ ಜೆಲ್ಲೆಲ್ಲ ಕ್ಲೀನಾಗಿ ಬರುತ್ತೆ. ಇವಾಗ ಇದನ್ನು ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಕೈನಲ್ಲಿ ಇಸ್ಕೊಂಡ್ಮೇಲೆ ಫಿಲ್ಟರ್ ಮಾಡಿದ್ದೀನಿ. ನೋಡಿ, ದಾಸವಾಳದ ಹೂವಿನ ಸತ್ವ, ಅಲೋವೆರಾ ಜೆಲ್ನ ಸತ್ವ, ಅಂದರೆ ಅಲೋವೆರಾ ಬರುತ್ತಲ್ಲ ಅದರ ಒಂದು ಸತ್ವ, ಅದ್ರ ಜೊತೆಗೆ ಅಕ್ಕಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟರ ಒಂದು ಅದ್ಭುತವಾದ ಲಿಕ್ವಿಡ್ ಸಿದ್ಧ ಆಗಿದೆ. ಇದ್ರ ಜೊತೆಗೆ ರೆಗ್ಯುಲರಾಗಿ ನೀವು ಬಳಸುವಂಥ ಯಾವ ಶಾಂಪೂನ ಬೇಕಾದರೂ ಹಾಕ್ಕೋಬೋದು. ನಾನು ಬಳಸುವಂಥ ಒಂದು ಶಾಂಪೂನ ಇದ್ರ ಜೊತೆಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಕಲರ್ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ನೋಡ್ತಾ ಇದ್ದೀರಾ. ಇದು ನೋಡೋದಕ್ಕೆ ಅದ್ಭುತವಾಗಿ ಕಾಣಿಸ್ತಾ ಇರೋದಲ್ಲ, ಇದ್ರ ರಿಸಲ್ಟ್ ಕೂಡ ಅದ್ಭುತವಾಗಿದೆ. ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆ ತನಕ ನೋಡಿ, ರಿಸಲ್ಟನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವಾಗ ಇದನ್ನು ಯಾವ ಥರ ಬಳಸೋದು ಅಂತೇಳಿ ನೋಡೋಣ ಬನ್ನಿ. ತಲೆ ಸ್ನಾನ ಮಾಡ್ಬೇಕಾದ್ರೆ ಕೆಲವರಿಗೆ ಕೆಲವೊಂದು ಹೇರ್ ಪ್ಯಾಕ್ ಎಲ್ಲ ಹಾಕಿದ್ರೆ ಆಗಲ್ಲ, ಅಂಥವ್ರು ನೀವು ರೆಗ್ಯುಲರಾಗಿ ವಾರಕ್ಕೆ ಒಮ್ಮೆ ಆದರೂ ಈ ಒಂದು ಲಿಕ್ವಿಡನ್ನು ಸಿದ್ಧ ಮಾಡಿಕೊಂಡು ತಲೆ ಸ್ನಾನ ಮಾಡಿ ನೋಡಿ. ಕೂದಲು ಬೇಡ ಬೇಡ ಅಂತ ನೀವು ಎಷ್ಟೇ ಕಟ್ ಮಾಡಿಸಿದ್ರು ಬೆಳೀತಾನೆ ಇರುತ್ತೆ. ಅಷ್ಟು ಚೆನ್ನಾಗಿ ಇದೆಲ್ಲ ಕೂದಲು ಗ್ರೋತ್ ಆಗೋದಕ್ಕೆ, ಶೈನಿಂಗ್ ಆಗೋದಕ್ಕೆ, ಮತ್ತು ಕೂದಲು ಉದುರಿದ್ರೆ ಮರು ಬೆಳವಣಿಗೆ ಆಗೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಮತ್ತು ಕರ್ಬೇವಿನ ಸೊಪ್ಪನ್ನೆಲ್ಲ ಬಳಸಿದೀವಲ್ಲ, ಬಾಲನೆರೆ ಸಮಸ್ಯೆಯನ್ನು ಕೂಡ ತಡೆಗಟ್ಬೋದು. ಈ ಒಂದು ಲಿಕ್ವಿಡನ್ನು ಹಾಕಿ ಉಗುರು ಬೆಚ್ಚಗಿನ ನೀರಲ್ಲಿ ತಲೆ ಸ್ನಾನ ಮಾಡಿ ನಂತರ ನೋಡಿ ಕೂದಲು ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಾ ಇದ್ದೀರಲ್ಲ. ಉದ್ದ ಕೂದಲು ಅಂದರೆ ಇಷ್ಟಪಡೋರು ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡುವಂಥ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಲೈಕ್ ಕೊಟ್ಟು ಕಮೆಂಟನ್ನು ಕೂಡ ಮಾಡಿ. ಮುಂದಿನ Tips ವಿಡಿಯೋದಲ್ಲಿ ಮತ್ತೆ ಬರುತ್ತೇನೆ. ಧನ್ಯವಾದಗಳು. Thank you all.